Inchara Kodagu ವಾರ್ತೆಗೆ ಸ್ವಾಗತ. ಕಾಡಾನೆ ದಾಳಿ, ಸಂಗಯ್ಯಪುರದ ರೈತ ಪೊನ್ನಪ್ಪ ದುರ್ಮರಣ. ಸೋಮವಾರಪೇಟೆ ತಾಲೂಕಿನ ಗಣಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಗಯ್ಯಪುರ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಕಾಡಾನೆಯೊಂದು ಏಕಾಏಕಿ ದಾಳಿ ನಡೆಸಿದ ಪರಿಣಾಮ ಕೃಷಿಕರೊಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. 62 ವರ್ಷದ ಗ್ರಾಮದ ನಿವಾಸಿಯಾದ ಪೊನ್ನಪ್ಪ ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ಇವರು ಇಂದು ಬೆಳಗ್ಗೆ ತಮ್ಮ ಮನೆಯ ಮುಂಭಾಗದಲ್ಲಿರುವ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾಗ ಪೊದೆಯಲ್ಲಿದ್ದ ಕಾಡಾನೆ ಅನಿರೀಕ್ಷಿತವಾಗಿ ದಾಳಿ ನಡೆಸಿದೆ. ದಾಳಿಯ ತೀವ್ರತೆಗೆ ಪೊನ್ನಪ್ಪ ಅವರು ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಘಟನಾ ಸ್ಥಳಕ್ಕೆ ACF Gopal, RFO Shailendra, DRFO Shravana Kumar ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಈರಣ್ಣ, ವೆಂಕಟೇಶ್, ಪ್ರವೀಣ್ ಕುಮಾರ್, ರಂಜಿತ್ ಮತ್ತು ವೇದಮೂರ್ತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸೋಮವಾರಪೇಟೆ ಪೊಲೀಸ್ ಠಾಣಾಧಿಕಾರಿ ಹಾಗೂ ವೃತ್ತ ನಿರೀಕ್ಷಕರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸತತವಾಗಿ ಕಾಡಾನೆಗಳು ಗ್ರಾಮಕ್ಕೆ ನುಗ್ಗುತ್ತಿರುವುದು ಜನರ ಆತಂಕಕ್ಕೆ ಕಾರಣವಾಗಿದ್ದು, ಮೃತರ ಕುಟುಂಬಕ್ಕೆ ತಕ್ಷಣದ ಪರಿಹಾರ ಹಾಗೂ ಆನೆಗಳ ಹಾವಳಿ ತಡೆಗೆ ಶಾಶ್ವತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇಂದ ಮರಣ ಹೊಂದಿದ್ದಾರೆ ಅವರು. ಅವರಿಗೆ ತುಂಬ ಅವರ ಆಗಲ ನಷ್ಟ ಆಗ್ಬಿಟ್ಟಿದೆ, ಪಾಪ ಬಡವರವರು. ಆಯಿತಾ, ಇಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದ ಒಂದು ಪರಿಹಾರ ಕೊಡಬೇಕು. ಮತ್ತು ಅರಣ್ಯ ಇಲಾಖೆಯವರು ಈ ಒಂದು ಟ್ರೆಂಚ್ ಏನು DPT ಅಂತೇನೋ ಹೇಳ್ತಾರಲ್ಲ, ಆ DPTಯನ್ನು ಕಂದಕವನ್ನು ಆಳವಾಗಿ ತೆಗೆದುಕೊಟ್ಟು ನಮಗೆ ಆನೆ ಬರದಾಗೆ ಫೆನ್ಸ್ಗಳ ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು.
ಶಾಶ್ವತ ಪರಿಹಾರ ಅವ್ರಿಗೆ ಒಂದು
ಫೆನ್ಸಿಂಗ್.
ಮತ್ತು ಫೆನ್ಸಿಂಗ್ ಹಾಕಬೇಕು ಅವರಿಗೆ. ಅಂದರೆ ಕಾಡಿಗೆ ಫಾರೆಸ್ಟ್ಗೆ ಹಾಕೋದಕ್ಕಿಂತ ನಮ್ಮ ಏನು ಬೌಂಡ್ರಿ ಉಂಟು ಆ ಬೌಂಡ್ರಿಗೆ ಒಂದು ಟ್ರೆಂಚಿನ ವ್ಯವಸ್ಥೆ ಮಾಡಿಕೊಟ್ರೆ, ಅಲ್ಲ ಸೋಲಾರ್ ವ್ಯವಸ್ಥೆ ಮಾಡಿಕೊಟ್ರೆ ಭಾರಿ ಅನುಕೂಲ ಅಂತ ಅನಿಸ್ತದೆ.
ನಿಂತ್ಕೊಳ್ರ ಸ್ವಲ್ಪ ಜನ ಫೋಟೋಕ್ಕೆ.
ಒಂದು 4:30ಗೆ ಅವರು ಕೃಷಿ ಜಮೀನಿಗೆ ಕೆಳಗಡೆ ಜೋಳ ತಿಂದು ಬರುವಾಗ ಅವರ ಕೃಷಿ ಜಮೀನು ಗೆಣಸಲ್ಲಿ ಅವರು ಬೆರೆಸಲಿಕ್ಕೆ ಹೋಗುವಾಗ ಅದು ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿ ಅವರು ಸ್ಥಳದಲ್ಲೇ ಸ್ಥಳ ಮನೆ ಮುಂದೆನೆ, ಮನೆಯಿಂದ ಒಂದು 10 ಮೀಟ್ರು ಮುಂದೆನೆ ಅವರಿಗೆ ಅಟ್ಯಾಕ್ ಆಗಿದೆ.
ನಾಯಿ ಮನೆ ಮುಂದೆ ನಾಯಿನೇ ಕೊಂದಾಕಿದೆ.
ಆಯಿತಾ, ಆದ್ದರಿಂದ
ನಾಯಿನ ಸಾಯಿಸಿ
ನಾಯಿನೇ ಕೊಂದು
ಅವರು ಅಲ್ಲೇ ಇದು ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ. ಈಗ ಅದಕ್ಕೆ ಸರ್ಕಾರದಿಂದ ಅವರು ಇದು ಶಾಸಕರು ಮತ್ತು ಇವರೆಲ್ಲ ಭರವಸೆ ಕೊಟ್ಟಿದ್ದಾರೆ, ಏನು ಪರಿಹಾರ ಅವರು ಮನೆಯವರಿಗೆ ತಲುಪಿಸ್ತೀವಿ ಅಂತ. ಅದು ಇದು ಮುಂದೆ ದಿನಗಳಲ್ಲಿ ಆನೆಗಳು ಊರಿಗೆ ಬರದಂತೆ ಶಾಶ್ವತ ಒಂದು ತಡೆಗೆ ಅವರು ಸರ್ಕಾರಕ್ಕೆ ಇದೊಂದು ಗಮನ ಹರಿಸಿ ಅಧಿಕಾರಿಗಳು ಇದು ನಾವೊಂದು ಇಲ್ಲೊಂದು ಅದಕ್ಕೆ ಶಾಂತಿಯುತವಾಗಿ ಒಂದು ಅವರಿಗೆ
ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು
ಪ್ರತಿಭಟನೆ ಮಾಡು.
ಪ್ರತಿರೋಧವನ್ನು ತೋರಿಸಿದ್ದೀವಿ. ಅವರು ಅದಕ್ಕೆಲ್ಲ ಒಪ್ಪಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದಾಗದಂತೆ ತಾವು ಅದು ಅವರು ಸರ್ಕಾರಕ್ಕೆ ಒಂದು ಮನವಿಯನ್ನು ನಮ್ಮ ಮುಖಾಂತರ ಹೋಗಲಿ ಅಂತ ರೈತರ ಮುಖಾಂತರ ಹಾಗೂ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ
ಸಾರ್ವಜನಿಕರು
ಪರವಾಗಿ ನಾವು.
ನಾವು
ಆನೆನ ಹಿಡಿಬೇಕು. ಮೃತಪಟ್ಟಿರೋದು, ಆನೆ ದಾಳಿ ಮಾಡಿ ಮೃತಪಟ್ಟಿರೋದು ನಮಗೆ ತುಂಬ ತುಂಬ ಒಂದು ಆಘಾತಕಾರಿ ಘಟನೆ. ಈ ಘಟನೆ ಮತ್ತೆ ಮರುಕಳಿಸಬಾರ್ದು. ಕೊಡಗಿನಲ್ಲಿ ಆನೆ ಮತ್ತು ಮಾನವನ ಜೊತೆ ಸಂಘರ್ಷ ದಿನನಿತ್ಯ ನಡೀತಾ ಇದೆ. ಹೀಗಾಗಿ ಅಲ್ಲಲ್ಲಿ ಸಾವುಗಳು ಸಂಭವಿಸ್ತಾನೆ ಉಂಟು. ಇದಕ್ಕೆ ಶಾಶ್ವತ ಪರಿಹಾರ ಬೇಕು. ಈ ಶಾಶ್ವತ ಪರಿಹಾರದ ಬಗ್ಗೆ ಅರಣ್ಯ ಇಲಾಖೆ ಹಾಗೂ ವೈಜ್ಞಾನಿಕವಾಗಿ ಇದನ್ನು ತಡೆಗಟ್ಟಲಿಕ್ಕೆ
ಸರ್ಕಾರ
ಪರಿಶೀಲನೆ ಮಾಡಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಅದನ್ನು ತಡೆಗಟ್ಟಬೇಕು. ಜೊತೆಗೆ ಈ ಭಾಗದಲ್ಲಿ ಈ ಒಂದು ದಾಳಿ ಮಾಡ್ತಿರೋಂಥ ಈ ಒಂದು ಕೇಡಿ ಆನೆಯನ್ನು ಹಿಡಿಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ದಯವಿಟ್ಟು ಇದಕ್ಕೆ ಎಲ್ಲ ಸರ್ಕಾರ ಸ್ಪಂದಿಸಿ ಇದನ್ನು ನಮಗೆ ಸರಿಪಡಿಸಿಕೊಟ್ಟು ರೋಡಿನ ಅಕ್ಕಪಕ್ಕದಲ್ಲಿ ನಮಗೆ ಸೋಲಾರ್ ಫೆನ್ಸಿಂಗ್ ಅಳವಡಿಸಿ ಈ ಆನೆ ಸಂಘರ್ಷವನ್ನು ದೂರ ಮಾಡಬೇಕು ಅಂತ ನಾವು ವಿನಂತಿ ಮಾಡಿಕೊಡ್ತೀವಿ.
ರೋಡಲ್ಲಿ ಬಂದು ಸ್ಟಾರ್ಟ್ ಆಗ್ತದೆ, ಇನ್ನೊಂದು ಅವಘಡಗಳು ಜಾಸ್ತಿ ಆಗೋ ಸಂಭವ ಇರ್ತದೆ. ಯಾಕೆಂದರೆ ಆನೆಗಳಿಗೆ ಎಲ್ಲಿ ಸ್ವಲ್ಪ ಹಸಿತಿತ್ತು ಕಾಡೊಳಗೆ ಹೋಗ್ಬಿಡ್ತದೆ, ಇಲ್ಲ ಅಂತಂದ್ರೆ ರೋಡ್ನಲ್ಲಿ ಬಂದು ರೋಡಿನಿಂದ ಎಲ್ಲ ಮನೆ ಹತ್ರ ಎಲ್ಲ ಬರಲಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗೋದು ಬೇಡ ಅಂತ ತಗೊಂಡು ನಾವೊಂದು ಸಣ್ಣ ಸಣ್ಣ ಇದು ಮಾಡ್ಕೊಂಡಿದ್ದೇವೆ.
ಸರ್, ಈಗಲೂ ಮನೆ ಹತ್ರನೇ ಬರ್ತಾ ಕೊಡಿ.
ಸೊ ರಿಪೇರಿ ಮಾಡಿಸಿ ವ್ಯವಸ್ಥೆ ಮಾಡ್ತೇವೆ.
ಮುಂದಿನ ದಿನಗಳಲ್ಲಿ ಇಂಥ
ಒಂದು ಸ್ವಲ್ಪ ಜಾಸ್ತಿ ಕೊಡಿ,
ಜೊತೆಗೆ ಈ
ಅಲ್ಲ, ಫಾರೆಸ್ಟ್ ಏನ್ ಮಾಡ್ತಾರೆ,
ಅವರಿಗೆ ಸರಿಯಾದ ಭದ್ರತೆಗಳನ್ನು ಕೊಡಿ.
ಉಪಟಳ ಮಾಡ್ತಿರೋ ಆನೆನ ಕೂಡಲೇ ಬಂಧಿಸಬೇಕು,
ಹಿಡಿಬೇಕು.
ಮತ್ತೆ ಏನಂತಂದ್ರೆ
ಕೂಡಲೇ ಬಂಧಿಸಿ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತೇಳಿ ನಮ್ಮ ವಿನಂತಿ ಇದೆ.
ಈ ರೀತಿ ಪೊನ್ನಪ್ಪನವರಿಗೆ ಆಗಿದ್ದು ಮುಂದೆ ಯಾರಿಗೂ ಆಗ್ಬಾರ್ದು.
ಈ ಆನೆನ ತಕ್ಷಣದಲ್ಲಿ ಬಂಧಿಸಬೇಕು, ಬಂಧಿಸಿ ಅದನ್ನ ಸ್ಥಳಾಂತರ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಅರಣ್ಯ ಇಲಾಖೆಯವರು ಸ್ವಲ್ಪ
ಈ ವ್ಯವಸ್ಥೆ ಪ್ರತಿದಿನಾನು ಆಗ್ತಾ ಇದೆ.
ಪ್ರತಿ ವರ್ಷ ಒಂದೆರಡು ಆಗ್ತಾ ಇದೆ ಸರ್ ಇಲ್ಲಿ.
ಭರವಸೆ ಕೊಡಬೇಕು.
ಪ್ರತಿ ವರ್ಷ ಇದು ಒಂದರ ಪ್ರತಿ ವರ್ಷ ಆಗ್ತಾ ಇರ್ತಾ ಇದು
ಇದು ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅರಣ್ಯ ಇಲಾಖೆಯವರು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಇದ್ದೀರಿ, ಸಾರ್ವಜನಿಕರು ಇದ್ದೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ. ನೀವು ಇದರ ಬಗ್ಗೆ ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ಸೂಕ್ತವಾದ ಪರಿಹಾರವನ್ನು ದಯವಿಟ್ಟು ಮಾಡಿಕೊಡಿ. ಯಾಕೆಂತಂದ್ರೆ ಇವತ್ತು ಆಗಿದ್ದು ನೋಡಿ, ಅವ್ರ ಮಕ್ಕಳು ತಬ್ಬಲಿ ಆಗಿದ್ದಾರೆ, ಅವರಿಗೆ ಸೂಕ್ತವಾದ ಪರಿಹಾರವನ್ನು ನೀವು ಕೊಡಬೇಕು. ನೀವು ಕೊಡುವ ಪರಿಹಾರ ಅವ್ರಿಗೆ ಸಾಲದಿಲ್ಲ. ಮತ್ತೆ ರೈತರಿಗೆ ಬೆಳೆಯಲ್ಲಿ ತುಂಬಾ ನಷ್ಟ ಮಾಡ್ತಾ ಇದೆ ಆನೆಗಳು, ಅದನ್ನು ಸಹ ನೀವು ನಮಗೆ ಸೂಕ್ತವಾದ ಪರಿಹಾರ ಮಾಡಿಕೊಡಿ.
ಶಾಶ್ವತ ಪರಿಹಾರಕ್ಕೊಂದು ಏನಾದರೂ ಒಂದು ಸರ್ಕಾರಕ್ಕೆ ಗಮನಕ್ಕೆ ತನ್ನಿ ಸರ್.
ಈಗ MLA ಆದ ಮಂತರ್ಗೌಡರ ಜೊತೆ ನೀವು ಮಾತಾಡಿದೀವಿ. ಅವ್ರು ಹೇಳಿದ್ದಾರೆ ಈಗಾಗಲೇ ಕೆಲಸ ನಡೀತಾ ಇದೆ ಅಂತ. ಅದನ್ನ ಆದಷ್ಟು ಬೇಗ ಮಾಡಿಕೊಟ್ಟು ನಮ್ಮ ಈ ಸಾರ್ವಜನಿಕರಿಗೆ ಒಂದು
ಸೋಲಾರ್ ಈಗ ಟೆಂಡರ್ ಆಗಿದೆ,
ಸರ್. ಒಂದ್ಸಲ ಆನೆ ಕಾಡಲ್ಲಿ ನೀರು ಕುಡಿಯೋಕೆ ವ್ಯವಸ್ಥೆ ಮಾಡಿ.
ಉಪಯೋಗ ಆಗುವಂತ ಮಾಡ್ಕೊಡ್ಬೇಕು. ಮುಂದಿನ ದಿನ ಇಂಥ ವ್ಯವಸ್ಥೆ ಆಗ್ಲೇಬಾರ್ದು.
ಅವು ಹಳ್ಳಿ ಬರೋ ಸ್ವಲ್ಪ ಕಮ್ಮಿ ಇದೆ, ಊರಿಗೆ ಬರೋ ಕಮ್ಮಿ ಇದೆ ಸರ್. ಅದು ಕಾಡಲ್ಲಿ ಸರ್ ಆನೆಗೆ ಏನು
ಟ್ರೆಂಚ್ ಹೊಡೆಯೋದಾಗ್ಲಿ ಅಥವಾ ದಿನ ಪ್ರತಿನಿತ್ಯ ಜಾಗರಣೆ ಇಲ್ಲಿ ಅವ್ರಿಗೂ ಒಂದು ವ್ಯವಸ್ಥೆ ಆಗ್ಬೇಕಲ್ಲ. ಸುಮ್ನೆ ಈ ರೀತಿಯಲ್ಲಿ ಆಗ್ರೆ ಮುಂದಿನ ಇಂಥ ಅನಾಹುತಗಳು ನಡೀಲೇಬಾರ್ದು ಸರ್.
ಆತ ಆಗಬಾರ್ದು, ಘಟನೆ ವಿಷಾದನೀಯ. ಈಗ ಆಗಬಾರ್ದು ಅಂತ ತಗೊಂಡು ನಾವು ಭಾಳಷ್ಟು ಅರಣ್ಯ ಇಲಾಖೆಯಿಂದ ಪ್ರೋಗ್ರಾಮ್ಗಳನ್ನು ಹಾಕೊಳ್ತಾ ಇದ್ದೇವೆ. ಸೋಲಾರ್ ಫೆನ್ಸಿಂಗ್, EPT ಮತ್ತು ETF ಇಂದ 8 ಜನ ಕರ್ಕೊಂಡು ಡ್ರೈವ್ ಮಾಡಲಿಕ್ಕೆ ಇದು ಮಾಡ್ತಿದ್ದೇವೆ. ಇದನ್ನು ಆಕಸ್ಮಿಕ ಘಟನೆ ಅಂತ ತಗೊಂಡು ನಾವು ಎಣಿಸ್ತೇವೆ. ಯಾಕೆಂದರೆ ಒಂದು ಈ ಆನೆಯನ್ನು ತುಂಬ ಸಲ ಡ್ರೈವ್ ಮಾಡಿದ್ದೇವೆ, ಆದರೂ ಕೂಡ ಇದಾಗ್ತದೆ. ಈಗ ಯಾವುದಂತ ಆನೆಯನ್ನು ಪತ್ತೆ ಹಚ್ಚಿ ಈ ಊರಿನವರು 2 ಆನೆ ಅಂತ ತಗೊಂಡು ಇದು ಮಾಡ್ತಾರೆ. ಇದನ್ನೊಂದು ಪತ್ತೆ ಹಚ್ಚಿ ಅದನ್ನು ಹಿಡಿಯುವ ವ್ಯವಸ್ಥೆ, ಸೆರೆ ಹಿಡಿಯುವ ವ್ಯವಸ್ಥೆ ಮಾಡ್ತೇವೆ. ಅದಾದ ನಂತರ ಇಲ್ಲಿ ಸೋಲಾರ್ ಸರಿದೆ, ಆದರೆ ಸೋಲಾರ್ ಈಚೆ ಕಡೆ ಬೋಂಗಲ ಸೈಡ್ನಲ್ಲಿ ಸೋಲಾರ್ ಇಲ್ಲ ಅಂತ ಹೇಳ್ತಾರೆ. ಆ ಸೋಲಾರ್ ವ್ಯವಸ್ಥೆಗೆ ಮುಂದಿನ ಇದರಲ್ಲೇ ನಾವು ಕ್ರಮ ಕೈಗೊಳ್ತೇವೆ. ಇವುಗಳು ಪುನರಾವರ್ತನೆ ಆಗಬಾರ್ದು ಅಂತ ತಗೊಂಡು ನಾವೆಲ್ಲರೂ ಕೇಳ್ತೇವೆ. ಎಲ್ಲರೂ ಸ್ವಲ್ಪ ಆನೆ ತಿರುಗಾಡೋ ಜಾಗ ಕಾರಿಡೋರ್ ಆದ್ದರಿಂದ ಎಲ್ಲ ಸಾರ್ವಜನಿಕರು ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ರಾತ್ರಿ ಮತ್ತು ಹಗಲು ಎರಡು ಇನ್ಸಿಡೆನ್ಸ್ ಆಗ್ತಾ ಇರೋದು. ಹಾಗಾಗಿ ಬೆಳಿಗ್ಗೆ ಮತ್ತು ರಾತ್ರಿಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಓಡಾಡಬೇಕು.
ಬೀಗ.
ನಾವು ಓಡಾಡ್ತಾ ಇದ್ದೇವೆ. ಹಾಗೆ ಅವರು ಆನೆಗಳು ಬಂದಾಗ ಅವರು ಇವರಿಗೆ ಸ್ವಲ್ಪ ಎಚ್ಚರಿಕೆ ನೋಡಿಕೊಂಡು ತಿಳುವಳಿಕೆ ಮಾಡಿಸ್ಕೊಂಡು ಇದು ಮಾಡಬೇಕು ಅಂತ ತಗೊಂಡು ಎಲ್ಲ ಜನರಲ್ಲೂ ಇದು ಮಾಡ್ತೇವೆ.
ಆ ಕಂದಕಗಳನ್ನು ಸರಿ ಮಾಡ್ತೀವಿ ಅಲ್ಲ, ಟ್ರೆಂಚ್ಗಳು, ಟ್ರೆಂಚ್ ಇದೆ, ಟ್ರೆಂಚ್.
ಮತ್ತು ಈ ಕಂದಕ ಈಗ ಸರಿಪಡಿಸಲಿಕ್ಕೆ ಇನ್ನೇನು ಒಂದು ಇನ್ನು ಮುಂದೆ ಒಂದು ತಿಂಗಳೊಳಗೆ ಇದು ಮಾಡಿಸ್ಕೊಡ್ತೇವೆ.